ನೋಡಿ, ಇದು ನಿನ್ನೆ, ಇವತ್ತು ಸಂಜೆ ಇಲ್ಲಿ ಚರಂಡಿ ಮಾಡಿದ ನಂತರ ಆಕ್ಸಿಡೆಂಟ್ ಆಗಿದಂಥ ಒಂದು ಸಂದರ್ಭ ನೋಡಿ. ಚರಂಡಿ ಮಾಡಿ ಹೋದರು, ಗಾಡಿಯಲ್ಲಿ ಇಳ್ಸೋಕ್ಕಾಗದೆ ಆ ಜೀಪು, ಅಲ್ಲಿ ಒಂದು ಜೀಪ್ ನಿಂತಿದೆ, ಆ ಜೀಪ್ ಹೊಡೆದಿದ್ದು. 10 ನಿಮಿಷನೂ ಆಗಿಲ್ಲ ಈ ಚರಂಡಿ ಮಾಡಿ. ಈ ಚರಂಡಿ ಮಾಡಿದ್ದು, ಈ ಚರಂಡಿ ಮಾಡಿದ ನಂತರ 10 ನಿಮಿಷ ಆಗಿಲ್ಲ, 10 ನಿಮಿಷದಲ್ಲಿ ಈ ಥರ ಆಗಿದೆ. ಬಾಯ್ಲಿ ಬಾಯ್ಲಿ ಬಾಯ್ಲಿ. 10 ನಿಮಿಷನೂ ಆಗಿಲ್ಲ ನೋಡಿ ಆಕ್ಸಿಡೆಂಟು. JCB ಅವನು ಬಂದ, ನಮ್ಮ ಮೇಲೆ ಎಗರಾಡ್ಬಿಟ್ಟು ಹೋದ. ಎಗರಾಡ್ಬಿಟ್ಟು ಹೋಗ್ಬಿಟ್ಟು ಈ ಥರ ಒಂದು ಪರಿಸ್ಥಿತಿ ಆಗಿದೆ ನೋಡಿ. ಪರಿಸ್ಥಿತಿ ನೋಡಿ ಯಾವ ಥರ ಇದೆ ಅಂತ ನೋಡಿ. ನೋಡಿ, JCB ಅವನು ಚರಂಡಿ ಮಾಡಬೇಡ ಅಂತ ಹೇಳಿದ್ರು, ಚರಂಡಿ ಮಾಡಿದ್ದಾನೆ. ಚರಂಡಿ ಮಾಡಿದ ನಂತರ ಆಗಿದಂಥ ಒಂದು ಆಕ್ಸಿಡೆಂಟ್ ಇದು. ಜೀಪ್ ಆ ಚರಂಡಿನ ಅವಾಯ್ಡ್ ಮಾಡೋಕ್ಕೋಸ್ಕರ ಇಲ್ಲೊಂದು ಬೇರೆ ಗಾಡಿ ಬಂತು, ಅವಾಯ್ಡ್ ಮಾಡ್ದ. ಆ ಜೀಪ್ ಹೋಗಿ ಆ ಕಾರಿಗೆ ಹೊಡಿತು. ಆ ಕಾರಿಗೆ ಹೊಡೆದು ಇಷ್ಟು ಪ್ರಾಬ್ಲಮ್ ಆಗಿದೆ. ಈಗ ಇದಕ್ಕೆ JCB ಅವನು ಹೊಣೆಗಾರರಾಗ್ತಾರ, ಹೈವೇ ಅಥಾರಿಟಿ ಅವರು ಹೊಣೆಗಾರರಾಗ್ತಾರಾ? ಇದಕ್ಕೆ ಉತ್ತರ ಕೊಡಬೇಕಾಗಿದೆ. ನಾಳೆ ಇದೇ ವಿಡಿಯೋನ.
ಗಾಡಿ ಪಲ್ಟಿ ಹೊಡಿತಿತ್ತು.